Hi doctor bro, typical Kannadiga, ಕಲಾ ಮಾಧ್ಯಮ ಹಾಗೂ ಇನ್ನು ಕನ್ನಡದ ಫೇಮಸ್ ಯೂಟ್ಯೂಬರ್ಗಳ ಯೂಟ್ಯೂಬ್ ಸಂಭಾವನೆ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ.
ಏನೇ ಹೆಚ್ಚಾಗಿ ಮಾತಾಡಿದ್ರೆ ತಿಥಿ ಮಾಡಾಕ್ಬಿಡ್ತೀನಿ ನಿನ್ನ.
Number one,
hi, ನಾನು ಸಂದೀಪ್.
ಇವರು ಟೆಕ್ ರಿಲೇಟೆಡ್ ವಿಡಿಯೋಸ್ಗಳನ್ನು ಮಾಡ್ತಾರೆ. ಅಂದರೆ ಹೊಸ ಫೋನ್ಗಳನ್ನು ಅನ್ಬಾಕ್ಸ್ ಮಾಡೋದು, ಅವುಗಳ ಬಗ್ಗೆ ಮಾಹಿತಿ ಕೊಡೋದು ಮತ್ತು ಹೊಸ ಹೊಸ ಗ್ಯಾಜೆಟ್ಗಳಿಗೆ ಸಂಬಂಧಪಟ್ಟ ವಿಡಿಯೋಸ್ಗಳನ್ನು ಮಾಡ್ತಾರೆ. ಸ್ಟಾರ್ಟಿಂಗ್ ದಿನಗಳಲ್ಲಿ ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋಕ್ಕೆ ಒಂದೂವರೆ ವರ್ಷ ಟೈಮ್ ಹಿಡಿತಂತೆ. ಇದೀಗ ಇವರ ಚಾನಲ್ನಲ್ಲಿ ಒಂದು ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ದಾರೆ.
Congratulation brother.
ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಒಂಬತ್ತು ತಿಂಗಳಾದರೂ ಇನ್ನೂ ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋಕ್ಕೆ ಆಗ್ತಿಲ್ಲ. ಈ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓಕೆ.
ಇನ್ನು ಇವರು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದು ಎರಡು ಸಾವಿರದ ಹನ್ನೊಂದರಲ್ಲಿ. ಇದೀಗ ಇವರ ತಿಂಗಳ ಆದಾಯ ನಲವತ್ತಾರು ಸಾವಿರದಿಂದ ಐವತ್ತು ಸಾವಿರದವರೆಗೂ ಇದೆ. ಹಾಗೆ ಇವರದ್ದು ಬ್ಲಾಗ್ ಇನ್ ಕನ್ನಡ ಎಂಬ ಇನ್ನೊಂದು ಚಾನಲ್ ಕೂಡ ಇದೆ. ನೀವಿನ್ನೂ ಪಾರ್ಟ್ ಒನ್ ವಿಡಿಯೋ ನೋಡಿಲ್ಲ ಅಂದರೆ ಇಲ್ಲಿ ಕ್ಲಿಕ್ ಮಾಡಿ ನೋಡಬಹುದು, ಇಲ್ಲ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಇದೆ, ಚೆಕ್ ಮಾಡಿ ನೋಡಿ. ನಂಬರ್ ಟು, ಕಲಾ ಮಾಧ್ಯಮ. ಈ ಕಲಾ ಮಾಧ್ಯಮ ಚಾನಲನ್ನು ನಡೆಸುತ್ತಿರುವವರು ಪರಮೇಶ್ವರ್ ಅಂತ. ಇವರು ಚಾನಲ್ ಶುರು ಮಾಡಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಇದೀಗ ಇವರ ಚಾನಲ್ನಲ್ಲಿ ಹದಿನೇಳು ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇನ್ನು ಇವರ ಚಾನಲ್ನಲ್ಲಿ ಯಾವ ರೀತಿಯ ವಿಡಿಯೋಸ್ಗಳು ಮಾಡ್ತಾರೆ ಅಂದರೆ, ಕನ್ನಡ ಚಲನಚಿತ್ರದ ಕಲಾವಿದರ ಜೀವನ ಚರಿತ್ರೆ ಬಗ್ಗೆ ಸಂದರ್ಶನ ಮಾಡಿ ಯೂಟ್ಯೂಬ್ ಚಾನಲ್ ಮೂಲಕ ಎಲ್ಲರಿಗೆ ತಿಳಿಸುತ್ತಾರೆ. ಇದೇ ರೀತಿಯಾಗಿ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳ ಇಂಟರ್ವ್ಯೂ ಕೂಡ ಮಾಡ್ತಾರೆ. ಫ್ರೆಂಡ್ಸ್, ಇವರು ದಿನಕ್ಕೆ ಮೂರರಿಂದ ನಾಲ್ಕು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾರೆ. ಹೀಗಾಗಿ ತಿಂಗಳಿಗೆ ಮೂರು ಲಕ್ಷದ ಇಪ್ಪತ್ತೆಂಟು ಸಾವಿರದವರೆಗೂ ಇವರ ಯೂಟ್ಯೂಬ್ ಪೇಮೆಂಟ್ ಇದೆ. Number three, Sameer M D. ಇವರದ್ದು ಇನ್ನೊಂದು ಚಾನಲ್ ಕೂಡ ಇತ್ತು. ಅದರಲ್ಲಿ ಮೂವೀಸ್ಗಳನ್ನು ರೋಸ್ಟ್ ಮಾಡ್ತಾ ಇದ್ರು. ನಂತರ ಸಮೀರ್ ಎಮ್ ಡಿ ಅನ್ನೋ ಚಾನಲ್ನ ಶುರು ಮಾಡ್ತಾರೆ. ಇದರಲ್ಲಿ ಗೋಸ್ಟ್ ಹಂಟಿಂಗ್ ರಿಯಾಕ್ಷನ್ ವಿಡಿಯೋ ಮಾಡ್ತಾ ಇದ್ರು. ಇದೀಗ ಗೋಸ್ಟ್ ರಿಲೇಟೆಡ್ ವಿಡಿಯೋಸ್ಗಳನ್ನು ಮಾಡ್ತಾ ಇದ್ದಾರೆ. ಇದೀಗ ಈ ಚಾನಲ್ನಲ್ಲಿ ಒಂದು ಲಕ್ಷದ ತೊಂಬತ್ತು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇವರು ತಿಂಗಳಿಗೆ ನಾಲ್ಕು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾರೆ. ಆ ಒಂದೊಂದು ವಿಡಿಯೋಸ್ಗಳು ಒಂದು ಲಕ್ಷ, ಒಂದೂವರೆ ಲಕ್ಷ ತನಕ ವ್ಯೂಸ್ ಬರುತ್ತೆ. ಹೀಗಾಗಿ ಇವರಿಗೆ ತಿಂಗಳಿಗೆ ಹದಿನಾರು ಸಾವಿರ ತನಕ ಇವರ ಸಂಭಾವನೆ ಇದೆ. Number four, red parasite. ಇವರದ್ದು ಗೇಮಿಂಗ್ ಚಾನಲ್. ಕನ್ನಡದ ನಂಬರ್ ಒನ್ ಗೇಮರ್ ಅಂದರೆ ಅದು ಇವರ ಚಾನಲ್. ನಾನು ಕೂಡ ಇವರ ವಿಡಿಯೋಸ್ಗಳನ್ನು ನೋಡ್ತೀನಿ. ಇವರು ಚಾನಲ್ ಶುರು ಮಾಡಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ. ಇವರ ಚಾನಲಲ್ಲಿ ಇವಾಗ ಒಂದು ಲಕ್ಷದ ಐವತ್ತೇಳು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇವರ ತಿಂಗಳ ಆದಾಯ ಹದಿನಾಲ್ಕು ಸಾವಿರ ರೂಪಾಯಿ.
ಕಲ್ಲಿ ಲವ್ ಮರಿ
ಹೊಡಿತಾರೆ.
ಫ್ರೆಂಡ್ಸ್, ಉಳಿದೆಲ್ಲ ಚಾನಲ್ಗಿಂತ ಗೇಮಿಂಗ್ ಚಾನಲ್ಗೆ ರೆವಿನ್ಯೂ ಕಡಿಮೆ ಇರುತ್ತೆ. ಇದನ್ನು ಬಿಟ್ಟು ಇವರಿಗೆ ಸ್ಟ್ರೀಮ್ ಮಾಡುವಾಗ ಸೂಪರ್ ಚಾಟ್ ಮತ್ತು ಮೆಂಬರ್ಶಿಪ್ನಿಂದ ಕೂಡ ಇವರಿಗೆ ರೆವಿನ್ಯೂ ಇರುತ್ತೆ. Number five, typical Kannadiga.
ಹಣ ಬಂದ ಹಣ ಬಂದ ಹಣ.
ಇವರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಇವರು ಕಾರ್ಗಳ ಬಗ್ಗೆ, ಬೈಕ್ಗಳ ಬಗ್ಗೆ ಮಾಹಿತಿ ಕೊಡ್ತಾರೆ. ಇನ್ನು ಇವರ ವಿಡಿಯೋಗಿಂತ ಇವರ ಎಡಿಟಿಂಗ್ ನೋಡಿಯೇ ತುಂಬ ಜನ ಇವರ ವಿಡಿಯೋಸ್ಗಳನ್ನು ನೋಡ್ತಾರೆ.
ತಿಂತಾ ಇದೀವಿ. ಕಿರಣ್ ಅವ್ರು ಏನ್ ತಿಂತಾ ಇರ್ಬೋದು ಅಂತ.
ಅದರಲ್ಲಿ ನಾನು ಒಬ್ಬ. ಇವರು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದು ಎರಡು ಸಾವಿರದ ಹದಿನೇಳರಲ್ಲಿ. ಇದೀಗ ಇವರ ಚಾನಲ್ನಲ್ಲಿ ಎರಡು ಲಕ್ಷದ ಎಂಬತ್ತೆಂಟು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸ್ವಾರ್ಥದ ಪ್ರಪಂಚದಲ್ಲಿ ತಾನು ಬೆಳೆದು ತನ್ನವರನ್ನು ಬೆಳೆಸುವ ಗುಣ ಈ ತಾಯಿ ಬೇರಿಗಿದೆ. ಇನ್ನು ಇವರ ಸಂಭಾವನೆ ಬಗ್ಗೆ ನೋಡೋದಾದರೆ ತಿಂಗಳಿಗೆ ಐವತ್ನಾಲ್ಕು ಸಾವಿರ ರೂಪಾಯಿ ಇವರ ಸಂಭಾವನೆ ಇದೆ. ನಂಬರ್ ಸಿಕ್ಸ್ ವಿಕಾಸ್ ಗೌಡ. ಇವರು ಗೋಸ್ಟ್ ಹಂಟಿಂಗ್ ವಿಡಿಯೋಸ್ ಮತ್ತು ಚಾಲೆಂಜಿಂಗ್ ಹೆಲ್ಪಿಂಗ್ ವಿಡಿಯೋಸ್ ಹೀಗೆ ಹೀಗೆ ಡಿಫ್ರೆಂಟ್ ಆಗಿರೋ ವಿಡಿಯೋಸ್ಗಳನ್ನು ಮಾಡ್ತಾ ಇರ್ತಾರೆ. ಇವರು ಚಾನಲ್ ಶುರು ಮಾಡಿದ್ದು ಎರಡು ಸಾವಿರದ ಇಪ್ಪತ್ತರಲ್ಲಿ. ಇವರ ಚಾನಲ್ ಟರ್ನಿಂಗ್ ಪಾಯಿಂಟ್ ಅಂದರೆ ಈ ಮೆಜೆಸ್ಟಿಕ್ ಅಂಡರ್ ಪಾಸ್ ವಿಡಿಯೋ. ಈ ವಿಡಿಯೋಗೆ ಬರೋಬ್ಬರಿ ನಲವತ್ತೈದು ಲಕ್ಷ ವ್ಯೂಸ್ ಬಂದಿದೆ. ಈ ವಿಡಿಯೋಯಿಂದಲೇ ಇವರ ಚಾನಲ್ ಗ್ರೋ ಆಗಿದ್ದು.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಇದೀಗ ಇವರ ಯೂಟ್ಯೂಬ್ ಸಂಪಾದನೆ ಬಗ್ಗೆ ನೋಡೋದಾದರೆ ತಿಂಗಳಿಗೆ ನಲವತ್ತೈದರಿಂದ ಐವತ್ತು ಸಾವಿರ ರೂಪಾಯಿವರೆಗೆ ಆದಾಯ ಬರುತ್ತೆ. ಯೂಟ್ಯೂಬ್ನಿಂದ ಬಂದಂಥ ಸ್ವಲ್ಪ ಹಣವನ್ನು ಬಡವರಿಗೆ ಸಹಾಯ ಮಾಡ್ತಾರೆ.
ಒಪ್ತೆ ಕಡೆ ಒಪ್ತೆ.
Number seven Lucky Lakesh S. ಇವರು ಯೂಟ್ಯೂಬ್ ಅಪ್ಡೇಟ್ ಬಗ್ಗೆ ವಿಡಿಯೋಸ್ಗಳನ್ನು ಮಾಡ್ತಾರೆ. ಇವರ ವಿಡಿಯೋಸ್ನಿಂದ ನನಗೆ ತುಂಬ ಹೆಲ್ಪ್ ಆಗಿದೆ. ನೀವೇನಾರ ಯೂಟ್ಯೂಬ್ ಚಾನಲ್ ಶುರು ಮಾಡಬೇಕು ಅಂತ ಇದ್ದರೆ ಇವರ ವಿಡಿಯೋಸ್ಗಳನ್ನು ನೋಡಿ. ಇವರು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದು ಎರಡು ಸಾವಿರದ ಹದಿನೇಳರಲ್ಲಿ. ಇದೀಗ ಇವರ ಚಾನಲ್ನಲ್ಲಿ ಮೂರು ಲಕ್ಷದ ನಲವತ್ತೊಂದು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಪ್ರತಿ ತಿಂಗಳು ಇವರಿಗೆ ಹನ್ನೊಂದು ಸಾವಿರ ರೂಪಾಯಿಯಷ್ಟು ಇವರಿಗೆ ಯೂಟ್ಯೂಬ್ ಪೇಮೆಂಟ್ ಬರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಮಾಡೋಕ್ಕೆ ನಾನು ತುಂಬ ಕಷ್ಟಪಟ್ಟಿದ್ದೇನೆ. ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. Number eight one joint Kannada. ಇವರು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಇದೀಗ ಇವರ ಚಾನಲ್ನಲ್ಲಿ ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇವರು ಸೋಷಿಯಲ್ ಅವೇರ್ನೆಸ್ ವಿಡಿಯೋಸ್ಗಳನ್ನು ಮಾಡ್ತಾರೆ. ಒಂದು ಪ್ರಶ್ನೆ ಇಟ್ಟುಕೊಂಡು ಜನಗಳ ಅಭಿಪ್ರಾಯವನ್ನು ಕೇಳುವುದು. ಇನ್ನು ಯೂಟ್ಯೂಬ್ನಿಂದ ತಿಂಗಳಿಗೆ ಇಪ್ಪತ್ತು ಸಾವಿರದಷ್ಟು ಸಂಭಾವನೆ ಇವರಿಗಿದೆ. Number nine Sam Sameer. ಇವರನ್ನು ಇನ್ಸ್ಟಾಗ್ರಾಮ್ನಲ್ಲಿ ನೋಡಿರ್ತೀರ. ಇವರು ಡೈಲಿ ಬ್ಲಾಗನ್ನು ಮಾಡ್ತಾರೆ. ಹಾಗೆ ಇವರ ಒಂದೊಂದು ವಿಡಿಯೋ ಕೂಡ ಒಂದು ಲಕ್ಷ ಒಂದೂವರೆ ಲಕ್ಷ ತನಕ ವ್ಯೂಸ್ ಬರುತ್ತೆ. ಇವರು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದು ಎರಡು ಸಾವಿರದ ಹದಿನಾರರಲ್ಲಿ. ಇದೀಗ ಇವರ ಚಾನಲ್ನಲ್ಲಿ ಎರಡು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇನ್ನು ಇವರ ತಿಂಗಳ ಆದಾಯ ನೋಡೋದಾದ್ರೆ ತಿಂಗಳಿಗೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿವರೆಗೂ ಇವರ ಸಂಭಾವನೆ ಇದೆ. ನಾನು ನಾಳೆಯಿಂದ ಡೈಲಿ ಬ್ಲಾಗ್ ಚಾನಲ್ ಶುರು ಮಾಡ್ತೀನಿ.
ನಿನ್ನ ಆಶೀರ್ವಾದ ನನ್ನ ಮೇಲೆ ಇರ್ಲಿ.
Number ten doctor bro. ಕನ್ನಡದ ಹೆಸರಾಂತ ಹಾಗೂ number one YouTuber Gagan Srinivas alias doctor bro. ಒಬ್ಬ ಅರ್ಚಕನ ಮಗ, ಇದೀಗ ಸೋಷಿಯಲ್ ಮೀಡಿಯಾ ಸ್ಟಾರ್. ಕನ್ನಡ ಯೂಟ್ಯೂಬರ್ಗಳ ಪೈಕಿಯಲ್ಲಿ ಅಧಿಕ ಸಬ್ಸ್ಕ್ರೈಬರ್ಸ್ ಇರುವ ಯೂಟ್ಯೂಬರ್ ಅಂದರೆ ಅದು ಡಾಕ್ಟರ್ ಬ್ರೋ. ಇವರು ಮೊದಲಿಗೆ ಟಿಕ್ಟಾಕ್ ವಿಡಿಯೋಸ್ಗಳನ್ನು ಮಾಡ್ತಾ ಇದ್ರು. ಟಿಕ್ಟಾಕ್ ಬ್ಯಾನ್ ಆದ ಮೇಲೆ ಯೂಟ್ಯೂಬ್ಗೆ ಬಂದರು. ಇದೀಗ ಇವರ ಚಾನಲ್ನಲ್ಲಿ ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇವರಿಗಿದ್ದಾರೆ. ಇವರು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದು ಎರಡು ಸಾವಿರದ ಹದಿನೆಂಟರಲ್ಲಿ. ಇದೀಗ ಇವರು ತಿಂಗಳಿಗೆ ಒಂದು ವಿಡಿಯೋವನ್ನು ಮಾತ್ರ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಆ ಒಂದು ವಿಡಿಯೋ ಒಂದು ಮಿಲಿಯನ್ ತನಕ ವ್ಯೂಸ್ ಬರುತ್ತೆ. ಹೀಗಾಗಿ ಇವರಿಗೆ ಒಂದು ಲಕ್ಷ ತನಕ ರೆವಿನ್ಯೂ ಬರುತ್ತೆ. ಹಾಗೆ ಸ್ಪಾನ್ಸರ್ಶಿಪ್ನಿಂದ ಕೂಡ ಇವರಿಗೆ ಹಣ ಬರುತ್ತೆ. ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಇದರಲ್ಲಿ ನಿಮ್ಮ ಫೇವ್ರೇಟ್ ಯೂಟ್ಯೂಬರ್ ಯಾರಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.